ಮೂರೇ ಮೂರು ಪೆಗ್ಗಿಗೆ ತಲೆ ಗಿರೆ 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 ಅಂದಿದೆ. ನನ್ನ ಕಣ್ಣುಗಳು ಬ್ಲೈಂಡ್ ಆಗಿದೆ, ಬಾಡಿ ಬ್ಯಾಲೆನ್ಸ್ ತಪ್ಪಿದೆ. ಯಾರೋ ಈ ಹುಡುಗಿ ಫುಲ್ ಬಾಟಲ್ ಖಾಲಿ ಮಾಡಿದಳೆ, ಅಯ್ಯೋ ಡ್ಯಾನ್ಸ್ ಮಾಡ್ತಾವಳೆ, ಖಡಕ್ ಸ್ಮೈಲ್ ಕೊಡ್ತಾವಳೆ. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ಡಿವೋರ್ಸ್ ಬೇಕು, ಬೇಕೇ ಬೇಕು, ಪಾರಕ್ಗೆ ಗೌಡ್ರಿಂದ ಡಿವೋರ್ಸ್ ಬೇಕು.
ಕಲವಕ್ಕಾರ, ನಿಮ್ದು ಅತ್ತಿ ಆತ್ ನೋಡ್ರಿ ಇದು. ಯಾಕ್ರಿ, ನಾವೇನ್ ಮಾಡೇವಿ? ನಾವಿಬ್ರು ಗಂಡ ಹೆಂಡತಿ ಎಂತ ಚಲೋ ಅದೇವಿ, ನಮ್ಮಿಬ್ಬರು ನಡಕ್ ಜಗಳ ಹಚ್ಚಿ ಡಿವೋರ್ಸ್ ಕೊಡ್ಸಾರ. ಯಾಕ, ನಾವೇನ್ ಮಾಡೇವಿ ನಿಮಗ?
ಕಲ್ಲವ, ಏನಾಗೈತ್ಲೆ ನಿನಗೆ? ಎದಕ್ಕೆ ಹಿಂಗ್ ಮಾಡಕತ್ತಿ? ಹಾಡುದು, ಕುಣಿದು, ಡಿವೋರ್ಸ್ ಕೊಡ್ತೇನೆ ಅನ್ನೋದು ಏನಾಗೈತಿ ನಿನಗ? ಏನ್ ಕೇಳ್ತೀಯ ಪಾರಕ್ಕ ನನ್ನ ಬಾಳೆನ? ಪಾರಕ್ಕ, ಅದೆಲ್ಲ ಗೊತ್ತಿಲ್ಲ. ನೀ ಡೈವರ್ಸ್ ತಗೋಬೇಕಂದ್ರ ತಗೋಬೇಕೀಗ. ನೀನು ನೆಕ್ಸ್ಟ್ ನಾನು ತಗೋತೇನೆ. ನಾನು ನನ್ನ ಗಂಡಗ್ ಡಿವೋರ್ಸ್ ಕೊಟ್ಬಿಡ್ತೇನೆ. ಆಮೇಲೆ ನಾವಿಬ್ರು ಪ್ರೀ ಬಾಡ್ಸ್ ಪಾರಕ್ಕ, ಚಿಂತಿನ ಮಾಡಂಗಿಲ್ಲ. ಗಂಡ ಮಕ್ಕಳು ಅಹ ಚಿಂತೆ ಇಲ್ಲ, ಆರಾಮ್ ಆರಾಮ್ ಇರ್ಬೋದ. ಕರಿಸ್ಬಿಡು ನೀಗ ಲಾಯರನ್ನ, ಕೊಟ್ಬಿಡು ನೀವ್ರಿಗೆ ಡಿವೋರ್ಸ್. ಹಾ, ಆಮೇಲೆ ಇಬ್ರು ಮಸ್ತ್ ಮಸ್ತ್ ಚೈನಿ ಮಾಡ್ಕೊಂಡಿರುನಂತ. ಲೇ ಕಲವ, ಏನಾಗೈತಿ ನಿನಗ? ಎದಕ್ಕೆ ಹಿಂಗ್ ಮಾತಾಡಕತ್ತಿ? ಏನಾಗೈತಿ? ಖುಷಿ ಖುಷಿ ಆಗತೈತಿ ಪಾರಕ್ಕ, ಖುಷಿ ಆಗತೈತಿ. ಮೂರೇ ಮೂರು ಪೆಗ್ಗಿಗೆ ತಲೆ ಗಿರೆ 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 ಅಂದಿದೆ. ನನ್ನ ಕಣ್ಣುಗಳು ಬ್ಲೈಂಡ್ ಆಗಿದೆ, ಬಾಡಿ ಬ್ಯಾಲೆನ್ಸ್ ತಪ್ಪಿದೆ. ಯಾರೋ ಈ ಹುಡುಗಿ ಫುಲ್ ಬಾಟಲ್ ಖಾಲಿ ಮಾಡಿದಳೆ, ಅಯ್ಯೋ ಡ್ಯಾನ್ಸ್ ಮಾಡ್ತಾವಳೆ, ಖಡಕ್ ಸ್ಮೈಲ್ ಕೊಡ್ತಾವಳೆ.
ಏನ ಮಿಸ್ ಹೊಡ್ಯಾತತ್ತಲ್ಲ, ಏನನ್ನೋದು ಗೊತ್ತಾಗ್ವಲ್ದು. ಹಾ, ಇದನ್ನ ಸಮಾಚಾರ. ಅಯ್ಯೋ, ಮುಗಿತ್ ಬಿಡ್ ಕತಿ. ಕಲ್ಲವಕ್ಕಾರ, ಆ ಬಾಟ್ಲಿ ಒಳಗೆ ಇದ್ದಿದ್ದು ಕುಡ್ದಿರನ್ರಿ ನೀವ?
ಈ ಬಾಟ್ಲಿ ಏನ್ರಿ? ಏನಿತ್ತು, ಏನಿಟ್ಟಿದ್ರ ಅದ್ರಾಗ ನೀವು?
ಏ, ಏನಿಲ್ ಬಿಡ, ಅದನ್ನ ಹೊಲಕ್ಕೆ ಒಯ್ಯಾಕ ಇಟ್ಟಿದ್ನ್ಯಾನ, ಇವ್ರು ಬಂದು ಕುಡಿದ್ ಬಿಟ್ಟಾರ ನೋಡೋದನ್ನ, ಅದಕ್ಕ ಹಿಂಗ್ ಮಾಡಾಕತ್ತಾರ ಇವ್ರು.
ಏನಿಲ್ಲ, ಏನಿಲ್ಲ, ಮತ್ತೆ ಯಾಕೆ ಹಂಗ ಮಾಡ್ತಾಳೆ? ಏನಿಟ್ಟಿದ್ರ ಅದ್ರ ಕರೆ ಹೇಳ್ರಿ.
ಏ, ಏನಿಲ್ ಬಿಡ, ಅದ ಹೊಲ್ದಾಗ ಹಾರೆ ಮಾಡಾರು, ತಗೊಂಬರ್ರಿ ಗೌಡ್ರ ಅಂದಿದ್ರ, ಅದ್ರಾಗ ಒಂದಿಟ್ಟು ಇದನ್ನ ಹಾಕಿದ್ನ್ಯಾನ ಎಣ್ಣಿನ. ಹಾ, ಅವ್ರಿಗೆ ಒಯ್ಯಾಕಂತ ಹೇಳಿ ಇವ್ರು ಬಂದ್ ನೋಡಿರ ಕುಡಿದ್ ಬಿಟ್ಟಾರ ನೋಡಿದನ್.
ಹೊಲ್ದಾಗ ಹಾರೆ ಮಾಡಕ್ ತಗೊಂಡ್ ಹೊಂಟಿದ್ರೆ ನಿಮಗ ಇಟ್ಕೊಂಡಿದ್ರೆ, ಆ, ಇದ್ರಾಗ ನೀರಿನ ಬಾಟ್ಲದ ಹಾಕಿರೆ ನನಗೆ ಗೊತ್ತಾಗೋದಿಲ್ಲ ಅಂತ ಹೇಳಿ ಮನೆಗೆ ತಗೊಂಬಂದಿರಿ ಅದ್ರಾಗ ಹಾಕೊಂಡೆ.
ಏ ಇಲ್ಲ, ಕರೆಗೂ ಹೊಲ್ದಾಗ ಹಾರೆ ಮಾಡಾರ್ಗೆ ಒಯ್ಯಾಕತ್ತಿದ್ನಿ, ಅದನ್ನ ಒಯ್ಬೇಕಂತ ಹೇಳಿ ಇಲ್ಲಿ ಇಟ್ಟಿದ್ನಿ, ಇವ್ರು ಬಂದ್ ನೋಡಿದ್ರ ಕುಡಿದ್ ಬಿಟ್ಟಾರ ಅದನ್ನ.
ನೀವು ಮಾಡೋದು ಒಂದೊಂದು ಅಲ್ಲಿ ನೋಡಿ. ನೀವು ಈಗ ನೋಡ್ರಿಕಿನ, ಈಕಿನ ಮೊದ್ಲು ಹಂಗ ಇದ್ದಾಗನೇ ಹಿಡಿಯಕ್ಕಾಗುದಿಲ್ಲ, ಇನ್ನು ಅದನ್ನ ಕುಡ್ದಾಳು, ಅದಕ್ಕೆ ಇಷ್ಟು ಜಿಗ್ದಾಡಕತ್ತಾಳಿಕಿ. ಪಾರಕ್ಕ ಪಾರಕ್ಕ, ಲಗುನ ಹೇಳ, ಯಾವಾಗ ಕೊಡುದ? ಲಗುನ ನಾವಿಬ್ರು ಪ್ರೀ ಬರ್ಡ್ಸ್ ಆಗುನಂತ, ರೆಕ್ಕಿ ಪುಕ್ಕ ಕಟ್ಕೊಂಡ್ ಹಾರ್ಯಾಡಕ್ ಹೋಗ್ಬಿಡುನಂತ. ಗೌಡ್ರ, ಲಗುನ ಹೋಗ್ರಿ, ಹೋಗಿ ನನ್ನ ಗಂಡನ್ ಕರ್ಕೊಂಬರೋಗ್ರಿ. ನಿನ್ ಹೆಂಡತಿ ನಿನಗೆ ಡಿವೋರ್ಸ್ ಕೊಡಾಕತ್ತಾಳು ಬಾ ಅಂತ ಹೇಳ್ರಿ ಅವಂಗ. ಹಾ, ಇನ್ನೊಂದ್ ಮಾತ, ಹಂಗ ನಿಮ್ ಜೊತೆ ಲಾಯರ್ನು ಕರ್ಕೊಂಡ್ ಬರ್ರಿ. ಅವ್ನ್ ಫೀಸ್ನು ನೀವ ಕೊಡ್ಬೇಕು, ಎಲ್ಲ ನೀವ ಕೊಡ್ಬೇಕು.
ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಈ ವಿಡಿಯೋಕ್ಕೆ ಲೈಕ್ ಮಾಡಿರಿ. ಹಂಗೆ ನಿಮ್ಮ ಫ್ರೆಂಡ್ಸಿಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಎಲ್ಲರಿಗೂ ಶೇರ್ ಮಾಡಿರಿ. ಹಂಗೆ ಯಾರು ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ನಿಮ್ಮ ಫ್ರೆಂಡ್ಸಿಗದು ಹೇಳ್ರಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಕ್ಕೆ. ನೀವು ಸಬ್ಸ್ಕ್ರೈಬ್ ಮಾಡಿರಿ. ಪ್ರತಿದಿನ ಹೊಸ ಹೊಸ ವಿಡಿಯೋ ಹಾಕ್ತಿರ್ತೇವಿ, ನೋಡ್ರಿ, ನಮಗೆ ಸಪೋರ್ಟ್ ಮಾಡಿರಿ. Thanks ರೀ, ಮರಿಬೇಡ್ರಿ, ಸಬ್ಸ್ಕ್ರೈಬ್ ಮಾಡಿರಿ.